ನಮಸ್ಕಾರ, ನಾನು Prema ಪುರುಷೋತ್ತಮ್.
ನಮಸ್ಕಾರ, ನಾನು Bharathi Manjunath. Sharada Kala Kendra YouTube ಚಾನೆಲ್ನಲ್ಲಿ ಇಂದು ಪುರಂದರದಾಸರ ಮತ್ತೊಂದು ಕೃತಿಯನ್ನು ಹಾಡ್ತಾ ಇದ್ದೀವಿ.
ಏನ ಪೆಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಏನ ಪೆಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ. ಪೊನ್ನಾದ ಕಳಶವಿಟ್ಟು ತಿಮ್ಮಯ್ಯತ ಚೆಲುವ ನಾಮವನಿಟ್ಟು, ಪೊನ್ನಾದ ಕಳಶವಿಟ್ಟು ತಿಮ್ಮಯ್ಯತ ಚೆಲುವ ನಾಮವನಿಟ್ಟು, ಗೆಜ್ಜೆ ಘಲ್ಲುಕೆನ್ನುತಾ ಸ್ವಾಮಿತ ಬಂದು ನಿಂತಿಹನಲ್ಲೇ, ಗೆಜ್ಜೆ ಘಲ್ಲುಕೆನ್ನುತಾ ಸ್ವಾಮಿತ ಬಂದು ನಿಂತಿಹನಲ್ಲೇ. ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ. ಮಕರ ಕುಂಡಲವಿಟ್ಟು ತಿಮ್ಮಯ್ಯತ ಕಸ್ತೂರಿ ತಿಲಕವಿಟ್ಟು, ಮಕರ ಕುಂಡಲವಿಟ್ಟು ತಿಮ್ಮಯ್ಯತ ಕಸ್ತೂರಿ ತಿಲಕವಿಟ್ಟು, ಅಂದುಗೆ ಘಲ್ಲುಕೆನ್ನುತಾ ಸ್ವಾಮಿತ ಬಂದು ನಿಂತಿಹನಲ್ಲೇ, ಅಂದುಗೆ ಗಲ್ಲುಕೆನ್ನುತಾ ಸ್ವಾಮಿತ ಬಂದು ನಿಂತಿಹನಲ್ಲೇ. ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ, ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ. ಮುತ್ತಿನ ಪಲ್ಲಕ್ಕಿ ಯತಿಗಳು ಹೊತ್ತು ನಿಂತಿಹರಲ್ಲೇ, ಮುತ್ತಿನ ಪಲ್ಲಕ್ಕಿ ಯತಿಗಳು ಹೊತ್ತು ನಿಂತಿಹರಲ್ಲೇ ವಾಯು ಬ್ರಹ್ಮಾದಿಗಳು ರಂಗಯ್ಯನ ಸೇವೆ ಮಾಡುವರಲ್ಲೇ ವಾಯು ಬ್ರಹ್ಮಾದಿಗಳು ರಂಗಯ್ಯನ ಸೇವೆ ಮಾಡುವರಲ್ಲೇ ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ ತಾವರೆ ಕಮಲದಲ್ಲಿ ತಿಮ್ಮಯ್ಯತ ಬಂದು ನಿಂತಿಹನಲ್ಲೇ ತಾವರೆ ಕಮಲದಲ್ಲಿ ತಿಮ್ಮಯ್ಯತ ಬಂದು ನಿಂತಿಹನಲ್ಲೇ ಛತ್ರ ಚಾಮರದಿಂದ ರಂಗಯ್ಯನ ಉತ್ಸವ ಮೂರುತಿಯ ಛತ್ರ ಚಾಮರದಿಂದ ರಂಗಯ್ಯನ ಉತ್ಸವ ಮೂರುತಿಯ ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ ನವರತ್ನ ಕೆತ್ತಿಸಿದ ಸ್ವಾಮಿಯನ್ನ ಹೃದಯ ಮಂಟಪದಲ್ಲಿ ನವರತ್ನ ಕೆತ್ತಿಸಿದ ಸ್ವಾಮಿಯನ್ನ ಹೃದಯ ಮಂಟಪದಲ್ಲಿ ಸರ್ವಾಭರಣದಿಂದ ಪುರಂದರ ವಿಠಲನ ಕೂಡಿದನಲ್ಲೇ ಸರ್ವಾಭರಣದಿಂದ ಪುರಂದರ ವಿಠಲನ ಕೂಡಿದನಲ್ಲೇ ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ ಕನಸ ಕಂಡೇನೆ ಮನದಲ್ಲಿ ಕಳವಳಗೊಂಡೇನೆ.